Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಸ್ವಲ್ಪ ಸಮಯ ಇತ್ತು ವಿಡಿಯೋವನ್ನು ಅಪ್ಲೋಡ್ ಮಾಡದೆ, ಜ್ವರ ಅದು ಇದು ಅಂತ ತುಂಬ ಬಂದುಬಿಟ್ಟು ಸ್ವಲ್ಪ ಕಷ್ಟ ಆಯಿತು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ. ಸೊ ಇವತ್ತು ನಾನೊಂದು ಪುಟ್ಟ ವಿಡಿಯೋ ಹಾಕ್ತಾ ಇದ್ದೇನೆ ತುಳಸಿ ಕಟ್ಟೆ ಪೇಂಟಿಂಗ್ ಬಗ್ಗೆ. ಸೊ ಇದೇ ನೋಡಿ ನಮ್ಮನೆ ತುಳಸಿ ಕಟ್ಟೆ. ಸ್ವಲ್ಪ ಕಲರ್ ಫೇಡ್ ಆಗೋಗಿದೆ ಆಲ್ರೆಡಿ. 2 ಇಯರ್ಸ್ ಆಯಿತು ಪೇಂಟಿಂಗ್ ಎಲ್ಲ ಮಾಡಿಸಿ. ಹಾಗೆ ಈ ತುಳಸಿ ಕಟ್ಟೆ ಪೇಂಟಿಂಗ್ ಮಾಡಿದ ವಿಷಯವನ್ನೇ ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು. ಆ ತುಳಸಿ ಕಟ್ಟೆ ಪೇಂಟಿಂಗ್ ಮಾಡಿದ ವಿಡಿಯೋ ಗ್ಯಾಲರಿಯಲ್ಲಿತ್ತು, 2 ಇಯರ್ಸ್ ಬ್ಯಾಕ್ದಲ್ವ, ವಿಡಿಯೋ ಅಷ್ಟು ಕ್ಲಾರಿಟಿ ಇಲ್ಲ. ನನಗೆ ಸಿಕ್ಕಿತ್ತು ಮೊನ್ನೆ, ಹಾಗೆ ನಿಮಗೂ ಕೂಡ ಶೇರ್ ಮಾಡೋಣ ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆಲ್ರೆಡಿ ನನ್ನ ಚಾನಲಲ್ಲಿ ನಮ್ಮನೆ ತುಳಸಿ ಪೂಜೆನ ಮಾಡಿದ್ದನ್ನು ವಿಡಿಯೋ ಹಾಕಿದ್ದೇನೆ. ಅದಕ್ಕೂ ಮೊದಲು ತುಳಸಿ ಕಟ್ಟೆಯನ್ನು ಹೇಗೆ ಕ್ಲೀನ್ ಮಾಡಿದರು ಅಂತ ತೋರಿಸಿಕೊಡ್ತೇನೆ ಇವತ್ತು. ನೋಡಿ, ನಮ್ಮ ತುಳಸಿ ಕಟ್ಟೆ ಎಷ್ಟಕ್ಕೊಂದು ಗಲೀಜಾಗ್ಬಿಟ್ಟಿದೆ. ಮಳೆಗಾಲದಲ್ಲಿ ಪಾಮಾಜೆ ಎಲ್ಲ ಹಿಡ್ಕೊಂಡ್ಬಿಟ್ಟು ಮಣ್ಣೆಲ್ಲ ಹಿಡ್ಕೊಂಡು ತುಂಬಾ ಗಲೀಜಾಗಿದೆ. ಅದನ್ನು ಕ್ಲೀನ್ ಮಾಡಿ ಪೇಂಟ್ ಮಾಡೋದನ್ನು ತೋರಿಸಿಕೊಡ್ತೇನೆ ಬನ್ನಿ. ಮೊದಲು ಈ ರೀತಿ ಕ್ಲೀನ್ ಮಾಡಬೇಕಾಗತ್ತೆ. ಪಾಮಾಜೆ ಧೂಳು ಇದೆಲ್ಲ ತೆಗಿಬೇಕಲ್ವ, ಗಟ್ಟಿ ಹಿಡ್ಕೊಂಡಿರತ್ತೆ. ಸೊ ಮೊದಲು ಅದನ್ನು ಎಲ್ಲ ಕ್ಲೀನಾಗಿ ತೆಗಿಬೇಕು. ಇದು ನೋಡಿ ಸ್ಯಾಂಡ್ ಪೇಪರು. ಇದನ್ನು ಯೂಸ್ ಮಾಡಿಬಿಟ್ಟು ಚೆನ್ನಾಗಿ ಸ್ಕ್ರಬ್ ಮಾಡಿಬಿಟ್ರೆ ಗಟ್ಟಿ ಹಿಡ್ಕೊಂಡ ಪಾಮಾಜೆ ಮಣ್ಣೆಲ್ಲ ಕಿತ್ತೋಗುತ್ತೆ, ಪರ್ಫೆಕ್ಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಥಿನ್ನರ್ ಮತ್ತು ಪೇಂಟೆಲ್ಲ ಇಟ್ಕೊಂಡಿದ್ದಾನೆ, ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಪೇಂಟಿಂಗ್ ಮಾಡ್ತಾನೆ. ಈಗ ಎಲ್ಲರ ಮನೆಯಲ್ಲೂ ಹಾಗೆ ಅಲ್ವಾ, ತುಳಸಿ ಕಟ್ಟೆ ಒಂದೇ ಅಲ್ವಾ, ಮನೆ ಪ್ರತಿಯೊಂದು ವಸ್ತುಗಳು ಕೂಡ ಮೇಂಟೆನೆನ್ಸ್ ಇದ್ರೇ ಚಂದ, ಇಲ್ಲದ್ರೆ ಹಾಳಾಗಿ ಹೋಗುತ್ತೆ. ಹಾಗೆ ಪ್ರತಿ ವರ್ಷ ಎಲ್ಲರ ಮನೆಯಲ್ಲೂ ಹೀಗೆ ಕ್ಲೀನ್ ಮಾಡಿಸ್ಬಿಟ್ಟು ಪೇಂಟಿಂಗ್ ಮಾಡಿ ತುಳಸಿ ಪೂಜೆಯನ್ನು ಮಾಡ್ತಾರೆ. ಹಾಗೆ ನಮ್ಮ ಮನೆಯಲ್ಲೂ ಕೂಡ. ಅದರ ನಂತರ ತುಳಸಿ ಪೂಜೆಯನ್ನು ಮಾಡಿದ್ದನ್ನು ನಾನು ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡಿದ್ದೇನೆ. ನೀವೆಲ್ಲ ಒಂದೊಮ್ಮೆ ನೋಡೋದಿದ್ದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಇನ್ನೊಮ್ಮೆ ನೋಡ್ಕೊಂಡು ಬನ್ನಿ. ಚೆನ್ನಾಗಿ ಪೂಜೆ ಮಾಡಿದ್ವಿ. ಹಾಗೆ ಈಗ ಪೇಂಟಿಂಗ್ ಎಲ್ಲ ಆದ ಮೇಲೆ ಎಷ್ಟು ಚೇಂಜಸ್ ಆಗಿದೆ ನೋಡಿ, ಚೆನ್ನಾಗಿ ಕಾಣಿಸುತ್ತಲ್ವ, ನೋಡ್ಕೊಂಡು ಬನ್ನಿ ಒಮ್ಮೆ. ಲಕ ಲಕ ಅಂತ ಹೊಳೀತಿದೆ. ಆಗ ಸ್ಟಾರ್ಟಿಂಗಲ್ಲಿ ಹೇಗಿತ್ತು, ಈಗ ಹೇಗಿದೆ ನೋಡಿ ಅಲ್ವಾ. ಯಾವುದೇ ಆದರೂ ಕೂಡ ಮೇಂಟೆನೆನ್ಸ್ ಇದ್ದರೆ ಚೆನ್ನಾಗಿರುತ್ತಲ್ವ, ಮನೆ ಆಗಲಿ ವಸ್ತುಗಳಾಗಲಿ. ಪ್ರತಿ ಸಲ ನಾವು ಪೇಂಟಿಂಗ್ ಮಾಡಿಸಲ್ಲ, ಒಂದು 2-3 ವರ್ಷಕ್ಕೊಮ್ಮೆ ಮಾಡಿಸ್ತೇವೆ ಪೇಂಟಿಂಗು, ತೀರಾ ಹಾಳಾಗೋದ್ಮೇಲೆ. ಈಗ ನೋಡಿ ತುಳಸಿ ಕಟ್ಟೆ.
ನೋಡಿದ್ರಲ್ವ ನಮ್ಮನೆ ತುಳಸಿ ಕಟ್ಟೆಯನ್ನು 2 ಇಯರ್ಸ್ ಬ್ಯಾಕ್ ಹೇಗೆ ಕ್ಲೀನ್ ಮಾಡಿ ಪೇಂಟಿಂಗ್ ಮಾಡಿಸಿದ್ವಿ ಅನ್ನೋ ವಿಡಿಯೋವನ್ನು. ಇಷ್ಟ ಆಗಿರಬೇಕು ಅಂತ ಅನ್ಕೋತೇನೆ. ನಿಮ್ಮನೇಲೂ ಹೀಗೆ ನೀವು ತುಳಸಿ ಕಟ್ಟೆಯನ್ನು ಪೇಂಟಿಂಗ್ ಮಾಡ್ತಾ ಇರ್ತೀರಾ ಏನು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ವಿಡಿಯೋ ಇಷ್ಟ ಆದ್ರೊಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ವಿಡಿಯೋ ತುಂಬ ಚಿಕ್ಕದಾಯಿತು. ನೆಕ್ಸ್ಟ್ ಇನ್ನು ಒಳ್ಳೆ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.